ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. Rajasthan Royals ವಿರುದ್ಧ rcb ತಂಡ ದೊಡ್ಡ ಬದಲಾವಣೆ. ಬದಲಾವಣೆ ಮಾಡಿದರೆ ಮಾತ್ರ ನಮ್ಮ rcb ತಂಡ ಗೆಲ್ಲೋದು. ಗೆಲುವಿಗೆ ಈ ಒಂದು ಬದಲಾವಣೆನ ಮಾಡಲೇಬೇಕು. ನಮ್ಮ ಮ್ಯಾನೇಜ್ಮೆಂಟ್ ಈ ಒಂದು ತೀರ್ಮಾನನ ಮಾಡಿದ್ದಾರೆ. ವಿಶ್ವದ No.1 T20 ಪ್ಲೇಯರ್ನ ಕರ್ಕೊಂಡು ಬರಬೇಕು ಅಂತ. ಯಾರು ಆ ಆಟಗಾರ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಸೊ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ಯಾರು ಆ ಆಟಗಾರ ಅಂತ ಗೊತ್ತಾ ಗಾಯ್ಸ್? Will Jacks ಅವರು ನಮ್ಮ rcb ತಂಡದ ಪ್ಲೇಯಿಂಗ್ 11ಗೆ ಡೈರೆಕ್ಟ್ ಆಗಿ ಎಂಟ್ರಿ ಕೊಡ್ತಾರೆ. ಟಾಪ್ಲೆ ಅವರ ಜಾಗದಲ್ಲಿ ನಮ್ಮ ಬ್ಯಾಟಿಂಗ್ ಅಲ್ಲಿ ಸ್ಟ್ರೆಂತ್ ಆಗುತ್ತೆ ಗುರು. ಬಾಲಿಂಗು ಸ್ಟ್ರಾಂಗ್ ಆಗಬೇಕಾದ್ರೆ ಟೆಸ್ಟ್ ಪ್ಲೇಯರ್ ಆಕಾಶ್ ದೀಪ್ ಅವ್ರನ್ನ ಪ್ಲೇಯಿಂಗ್ 11 ಅಲ್ಲಿ ಆಡಿಸ್ಬೇಕು. ಹಾಗೇನೆ ಆಡಿಸ್ಲೇಬೇಕು ಅಂತ ಅಂದ್ರೆ ಯಾರನ್ನ ಅಂತ ಅಂದ್ರೆ ಇಲ್ಲಿ ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು KKR ವಿರುದ್ಧ ಆಡಿದಿದ್ರೆ ನಮ್ಮ rcb ತಂಡ ಗೆಲ್ಬೋದಿತ್ತು. ರೀಸೆಂಟ್ ಆಗಿ LSG ವಿರುದ್ಧ ಕೂಡ ಆಡಿದಿದ್ರು ಕೂಡ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವರು ಗೆಲ್ಲಿಸ್ತಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಅವಕಾಶ ನೀಡಿರ್ಲಿಲ್ಲ ಕರೆಕ್ಟ್ ಆಗಿ KKR ವಿರುದ್ಧ. KKR ವಿರುದ್ಧ ಕೊನೆಯಲ್ಲಿ ತಂದ್ರು, ಆದ್ರೆ ಪವರ್ ಪ್ಲೇ ಅಲ್ಲಿ ಆಡಿಸಿದ್ರೆ ವಿಕೆಟ್ ಬರ್ತಿತ್ತು ಅಂತಾನೆ ಹೇಳ್ಬೋದು. RR ಅಂದ್ರೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಮ್ಮ rcb ತಂಡ ಪ್ಲಾನ್ ಮಾಡ್ತಿದ್ದಾರೆ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಸ್ಟ್ರೈಟ್ ಆಗಿ ಪ್ಲೇಯಿಂಗ್ 11ಗೆ ಕರ್ಕೊಂಡು ಬರಬೇಕು ಅಂತ. ಯಾರ ಜಾಗದಲ್ಲಿ ಅಂತ ಅಂತ ಅಂದ್ರೆ ಇಲ್ಲಿ ಮಯಾಂಕ್ ಡಾಗರ್ ಅವರ ಜಾಗದಲ್ಲಿ. ಡಾಗರ್ ಅವರು ಬಾಲಿಂಗು ಮಾಡೋದಿಲ್ಲ ಸರಿಯಾಗಿ, ಬ್ಯಾಟಿಂಗ್ ಕೂಡ ಮಾಡೋದೇ ಇಲ್ಲ, ಫೀಲ್ಡಿಂಗ್ ಒಂದು ಒಂದು ಚೆನ್ನಾಗಿ ಮಾಡ್ತಾರೆ ಅಷ್ಟೇ. ಆದ್ರೆ ಅವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬಂದ್ರೆ ಸೂಪರ್ ಆಗಿರುತ್ತೆ. ಇವರು ಬಾಲಿಂಗ್ ಕೂಡ ಮಾಡ್ತಾರೆ, ಹಾಗೆ ಇವರು ರಣಜಿಯಲ್ಲಿ ಸೆಂಚುರಿ ಕೂಡ ಹೊಡೆದಿದ್ದಾರೆ. IPL 2024ನೆಯ ಇಂಪಾರ್ಟೆಂಟ್ ಪಂದ್ಯ RCB versus Rajasthan Royals. ಈ ಒಂದು ಪಂದ್ಯಕ್ಕೆ ನಮ್ಮ ನಿಮ್ಮ ನೆಚ್ಚಿನ viratkohli ಅವರು ಇಂಪಾರ್ಟೆಂಟ್ ಪ್ಲೇಯರ್ ಆಗ್ತಾರೆ. ಇವರ ವಿಕೆಟ್ ಇಲ್ಲಿ ತುಂಬಾನೇ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಇವರು ಸ್ಟಾರ್ಟಿಂಗ್ ಅಲ್ಲಿ ನಿಂತ್ಕೊಂಡು ರನ್ಸ್ನ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ, ಕೊನೆಯವರೆಗೂ ನಿಂತ್ಕೊಂಡು ಆಡಬೇಕಾಗತ್ತೆ. viratkohli ಅವರು ನಿಂತ್ಕೊಂಡು ಆಡಿದ್ರೆ ಪಕ್ಕ 200 ರನ್ಸ್ನ ಹೊಡಿಬೋದು. 200 ರನ್ಸ್ನ ಟಾರ್ಗೆಟ್ ಇವರು ಕೊಡಬೇಕಾಗತ್ತೆ. ಕೊನೆಯವರೆಗೂ ಆಡಿಲ್ಲ ಅಂದ್ರೆ 150ಗೆ ಇವರು ಆಲ್ಔಟ್ ಆಗೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. viratkohli ಅವರು ಇಲ್ಲಿ ನಿಂತ್ಕೊಂಡು ಮೇಯ್ನ್ ಆಗಿ ಆಡಬೇಕು. ನೀವು ಹಿಂದಿನ ಪಂದ್ಯದಲ್ಲಿ ನೋಡಿರ್ಬೋದು, ಲಕ್ನೋ ವಿರುದ್ಧ viratkohli ಅವರು ಔಟ್ ಆದ ತಕ್ಷಣ ಹೆಂಗೆ ಕಂಟಿನ್ಯೂಯಸ್ ಆಗಿ ಎಲ್ಲರೂ ಕೂಡ ಬ್ಯಾಟರ್ಸು ಔಟ್ ಆಗ್ತಾ ಹೋದ್ರು ಅಂತ. ಹಾಗಾಗಿ viratkohli ಅವರು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ ಅಂತಾನೆ ಹೇಳ್ತೀನಿ ಗೈಸ್. ಯಾರೆಲ್ಲ rcb ಅಭಿಮಾನಿಗಳು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.